ಎಲ್ಲ ನನ್ನ ಪ್ರೀತಿಯ ಸ್ವಾಭಿಮಾನಿ ಕನ್ನಡಿಗರೇ, ನಮಸ್ಕಾರ. ಶ್ರೀ ಮಂಜುನಾಥ ಸ್ವಾಮಿ ಹೆಸರು ಹೇಳ್ತಾ ಇವತ್ತಿನ ಒಂದು ವಿಚಾರ, ಸೌಜನ್ಯ ಅಂತ ಒಂದು ಹೆಣ್ಮಗು ನೋಡಿದ್ರಲ್ಲ, ಯಾವ ರೀತಿ ಅನ್ಯಾಯ ಆಗಿ ಆ ಹುಡುಗಿನ ಅತ್ಯಾಚಾರ ಮಾಡಿ ಸಾಯಿಸಿದ್ದಾರೆ. ಆ ಅನ್ಯಾಯ ಮಾಡಿದವರಿಗೆ ಮತ್ತು ಹುಡುಗಿಗೆ ನ್ಯಾಯ ಸಿಗಲಿ ಅಂತಂದೇಳಿ ಇಡೀ ಕರ್ನಾಟಕದಾದ್ಯಂತ ಎಷ್ಟೋ ಜನ ಹೆಣ್ಮಕ್ಳು, ಗಂಡು ಮಕ್ಕಳು ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡಿದರು. ಯಾವುದೇ ಹೆಣ್ಣು ಮಗು ಕೂಡ ಇವತ್ತು ಈ ರೀತಿ ಹೋರಾಟ ಮಾಡಿರಲಿಲ್ಲ. ಅಷ್ಟೊಂದು ಒಂದು ಅದ್ಭುತವಾದ ಹೋರಾಟ. ಆ ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು ಅಂತಂದೇಳಿ ಆ ಅನ್ಯಾಯ ಮಾಡಿದರ ವಿರುದ್ಧ ಹೋರಾಟ ಮಾಡಿದರು. ಆದರೆ ಇವತ್ತು ಆ ಹುಡುಗಿ ಹೆಸರಲ್ಲಿ, ಆ ಸತ್ತೋಗಿರುವ ಹೆಣ್ಣು ಮಗುವಿನ ಹೆಸರಲ್ಲಿ ಇನ್ನು ಕೆಲವು ಅವಿವೇಕಿಗಳು, ದರಿದ್ರದವು, ಮೈ ಬಗ್ಸಿ ದುಡ್ಕೊಂಡು ತಿನ್ನೋಕ್ಕಾಗದೇ ಇರೋವು ಇವತ್ತು ಆ ಹೆಣ್ಣು ಮಗು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾವೆ. Soujanya for help line, Soujanya for justice ಅಂತಂದು ಹೇಳಿ ಮತ್ತು ಲೋಗಗಳು ಮಾಡ್ಕೊಂಡು ಇವತ್ತು ಅವ್ರ ಪೇಜ್ಗಳಲ್ಲಿ, ಯೂಟ್ಯೂಬಲ್ಲಿ ಹಾಕೊಂಡು ದುಡ್ಡು ಮಾಡ್ಕೊತ ಇದ್ದಾರೆ. ಹೆಣ್ಣು ಮಕ್ಳ ಹೆಸರು ಹೇಳ್ಕೊಂಡು ಹೆಣ್ಣು ಮಕ್ಕಳೇ ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕು. ಶ್ರೀ ಮಂಜುನಾಥ ಸ್ವಾಮಿ, ನಿಜವಾಗ್ಲೂ ನೀನು ನೋಡ್ಕೊಳಪ್ಪ. ನೀನು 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 ಇದು ನಿಜವಾಗ್ಲೂ ಅಲ್ಲಿದ್ದರೆ, ಧರ್ಮಸ್ಥಳದಲ್ಲಿದ್ದರೆ ಈ ಹುಡುಗಿ ಅನ್ಯಾಯ ಮಾಡಿರೋರ್ನ, ಈ ಹುಡುಗಿ ಮೇಲೆ ಅನ್ಯಾಯ ಮಾಡಿರೋರ್ನ, ಈ ಹುಡುಗಿ ಹೆಸರು ಹೇಳ್ಕೊಂಡು ದುಡ್ಡು ತಿನ್ನೋರಿಗೆ ನೀನು ಒಂದು ಶಿಕ್ಷೆ ಕೊಡಪ್ಪ ಅಂತಂದೇಳಿ, ಕೋರ್ಟ್ ಅಂತೂ ಕೊಡಲಿಲ್ಲ, ನೀನಾದರೂ ಕೊಡಪ್ಪ ಅಂತಂದೇಳಿ ನಿನ್ನ ಮಂಜುನಾಥ ಸ್ವಾಮಿನ ಕೇಳ್ಕೊತಾ ಇದೀನಿ, ಅಣ್ಣಪ್ಪ ಸ್ವಾಮಿನ ಕೇಳ್ಕೊತಾ ಇದೀನಿ. ಯಾಕಂದರೆ ಆ ಪಾಪ ಹೆಣ್ಣು ಮಗು ಎಷ್ಟು ನೋವು ಅನುಭವಿಸಿ ಸತ್ತಿದೆಯೋ ಪಾಪ ಯಾರಿಗೂ ಗೊತ್ತಿಲ್ಲ. ಆ ಹೆಣ್ಣು ಮಗು ಹೆಸರು ಇವತ್ತು ಓಡಾಡ್ತಿದೆಯಂದರೆ ಅದು ಒಂದು ದೇವತೆ, ಅದು ಒಂದು ದುರ್ಗ ಮಾತೆ, ಅದು ಒಂದು ಕಟೀಲು ಪರಮೇಶ್ವರಿ ಅಲ್ಲಿ ಓಡಾಡ್ತಾ ಇದೆ. ಅದರಿಂದ ಆ ಹೆಣ್ಣು ಮಗು ಇನ್ನೂ ಜೀವಂತವಾಗಿದೆ. ಆ ಜೀವಂತವಾಗಿದ್ದುಕೊಂಡು ಕೆಲವರು ನಿಷ್ಠಾವಂತ ಹೋರಾಟ ಮಾಡೋರ ಬಾಯಲ್ಲಿ ಮಾತಾಡ್ತಾ ಇದ್ದಾಳೆ ಅಂದರೆ ಅದು ಇನ್ನೂ ಜೀವಂತವಾಗಿದೆ. ಆ ಮಗು ಎಲ್ಲರ ಬಾಯಲ್ಲಿ ಜೀವಂತವಾಗಿದೆ. ಅದು ಕೆಲವರ ಬಾಯಲ್ಲಿ ಮಾತ್ರ. ಆದರೆ ಕೆಲವರು ದರಿದ್ರ ಬಾಯಲ್ಲಿ ಅವ್ರ ಹೆಸರು ಹೇಳ್ಕೊಂಡು, ಪಾಪ ಹೆಣ್ಣು ಮಗು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದೀರಲ್ಲ, ನೀವು ಒಂದು ಹೆಂಗ್ಸ, ಥೂ, ನಿನ್ನ ಮಕ ಮುಚ್ಚ, ಮೈ ಬಗ್ಸಿ ದುಡ್ಕೊಂಡ್ ತಿನ್ನು, ನಿನ್ನ ಪ್ರಶ್ನೆ ಮಾಡಂಗಿಲ್ಲ. ಏನು ಇಡೀ ಕರ್ನಾಟಕದಲ್ಲೇ ನಾನೊಬ್ಬಳೇ ಶಾಸ್ತವಂತಿ, ಬೇರೆ ಯಾರು ಇಲ್ಲ ಅಂತಂದು ಹೇಳಿ ಹೋರಾಟ ಮಾಡ್ತಾ ಇದ್ದೀರಲ್ಲ, ಆ ಒಂದು ಹೆಣ್ಣು ಮಗು ಹೆಸರು ಹೇಳ್ಕೊಂಡು ಮೈ ಬಗ್ಸಿ ದುಡ್ಕೊಂಡ್ ತಿನ್ಲಾರ್ದ ಒಂದಿವತ್ತು ಅವರು ಆ ಹುಡುಗಿ ಪರ ಹೋರಾಟ ಮಾಡಿದವ್ರಿಗೂ ಕಳಂಕ ತರ್ತಾ ಇದ್ದೀರಲ್ಲ, ನಿಮ್ಮಂಥ ತುಕಾಲಿ ಬೇವರ್ಸಿ ಹೋರಾಟಗಾರರಿಂದನೇ ಇವತ್ತು ಎಷ್ಟೋ ಪಾಪ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ. ನೀವ್ಯಾರು ಜಡ್ಜ? ನೀವೇನು ಕೋರ್ಟ? ನೀವೇ ಎಲ್ಲರಿಗೂ ನ್ಯಾಯ ಕೊಡ್ಸಂಗಿದ್ರೆ ಕೋರ್ಟ್ ಯಾಕೆ, ಪೊಲೀಸ್ ಸ್ಟೇಷನ್ ಯಾಕೆ? ಅಯ್ಯೋ ಶಿವ ಶಿವ ಭಗವಂತ, ನೀನಿನ್ನ ಇವ್ರನ್ನೆಲ್ಲ ಏನಪ್ಪ ಮಾಡ್ತಾ ಇದೀಯಾ? ಇವ್ರನ್ನೆಲ್ಲ ಯಾಕೆ ಬಿಟ್ಟಿದೀಯ ನೀನೆಲ್ಲ? ಕರ್ಮ ಎಲ್ಲರನ್ನೂ ಬಿಡಲ್ಲ. ಒಂದಲ್ಲ ಒಂದು ದಿನ ನಾನು ಮಾಡಿದ್ದು ನನ್ನ ಕರ್ಮ ಅನುಭವಿಸ್ಲೇಬೇಕು. ಬೇರೆಯವ್ರು ಯಾರು ಅನುಭವಿಸಲ್ಲ. ಮುಂಚೆ ಅಪ್ಪಂದಿರು ಮಾಡಿದ್ರು ಮಕ್ಕಳು ಅನುಭವಿಸೋರು. ಇವಾಗಿಲ್ಲ, ಕಾಲ ಬದಲಾವಣೆ ಆಗಿದೆ. ಕಲಿಯುಗ ಕಲಿಯುಗ ಇದು. ನಾವು ಮಾಡಿದ್ದು ನಾವೇ ಅನುಭವಿಸ್ಬೇಕು. ಇವತ್ತೇನೋ ಚೆನ್ನಾಗಿರ್ಬೋದು, ಇವತ್ತೇನೋ ಮೇಕಪ್ ಮಾಡ್ಕೊಂಡು ಸುಂದರವಾಗಿ ವಿಡಿಯೋ ಮಾಡ್ಕೊಂಡು ಜನಗಳನ್ನ ಬಕ್ರ ಮಾಡ್ಕೊಂಡು ನೋಡಿ, ಆ ಅಮ್ಮನಿಗೆ ಬಕ್ರ ಆಗಿರೋರೆಲ್ಲ ವಿದ್ಯಾವಂತರೇ, ಯಾರು ಅವಿದ್ಯಾವಂತರಲ್ಲ, ಎಲ್ಲರೂ ವಿದ್ಯಾವಂತರೇ. ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಲಕ್ಷ ಲಕ್ಷ ದುಡ್ಡಿಸ್ಕೊಂಡು ಅವರೆಲ್ಲರೂ ವಿದ್ಯಾವಂತರೇ ಅಲ್ವಾ? ನೀವೆಲ್ಲ ದುಡ್ಡು ಕೊಟ್ಟಿದ್ದೀರಲ್ಲ ಲಕ್ಷ ಲಕ್ಷ, ಏನು ನಂಬಿ ದುಡ್ಡು ಕೊಟ್ರಿ ನೀವು? ಓಹೋ, ಅವರಿರೋ ಅಂದ ಚಂದ ನೋಡ್ಕೊಂಡು ಅವ್ರ ಮಾತಿಗೆ ಮರುಳಾಗಿ ದುಡ್ಡು ಕೊಟ್ಟಿದ್ದಾರೆ. ನಾನು ಒಬ್ಬರನ್ನ ಕೇಳಿದೆ, ಹೆಂಗ್ರಿ ದುಡ್ಡು ಕೊಟ್ರಿ ನೀವು ಅಂತಂದು, ಇಷ್ಟೊಂದು ಓದಿದ್ದೀರಾ, ಇಷ್ಟೊಂದು ವಿದ್ಯಾವಂತರು, ಹೆಂಗೆ ದುಡ್ಡು ಕೊಟ್ಟಿದ್ದೀರಿ ಅಂದ್ರೆ, ಅಯ್ಯೋ ಇಲ್ಲಣ್ಣ, ಅವ್ರ ಮಾತಿಗೆ ನಾವು ಬೆರಗಾಗ್ಬಿಟ್ವಿ, ಅವ್ರ ಮಾತುಗಳು ಅವರು ಇದು ಅಭಯಪ್ಪ, ಅದಕ್ಕೆ ನಾವು ನಂಬಿಬಿಟ್ವಿ. ಹಂಗಾರೆ ನಾವು ಮಾತಾಡ್ತೀವಲ್ಲ ಮಾರಾಯ, ನಮಗೂ ಚೆನ್ನಾಗಿ ನಾವು ಚೆನ್ನಾಗಿ ಮಾತಾಡ್ತೀವಲ್ಲ, ನಮಗೆ ಯಾಕೆ ದುಡ್ಡು ಕೊಡಲ್ಲ? ಅಯ್ಯೋ ಅಣ್ಣ ನೀವು ಗಂಡಸ್ರಣ್ಣ, ಹೆಂಗಸರಾಗಿರು ಕೊಟ್ಬಿಡ್ತಿದ್ದೀವಿ ಅಂತ ಹೇಳ್ತಾರೆ. ಈ ರೀತಿ ಇಂಥ ಕೆಪರ್ ನನ್ನ ಮಕ್ಳು ಇದ್ದಾರೆ ಅಂದರೆ ಇಂಥವ್ರಿಗೂ ದುಡ್ಡು ಕೊಡೋ ಅಂತ ನೋಡಿ. ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳಕ್ಕಿಡ್ತೀನಿ, ಯಾರಾದರೂ ಕೆಲಸ ಕೊಡಿಸ್ತೀನಿ, ನಾನು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತಂದೇಳಿ ವಿಡಿಯೋ ಮಾಡ್ಕೊಂಡು ನಿಮ್ಮ ಹತ್ರ ಬಂದರೆ ಪರಿಚಯ ಮಾಡ್ಕೊಂಡು ನಿಮಗೆ ಪುಟ್ಕೋಸಿ ನ್ಯಾಯ ಸಿಗಲ್ಲ, ಚೊಂಬು ಚೊಂಬು ಕೂಡ ಸಿಗಲ್ಲ ನಿಮಗೆ, ಚೊಂಬುನೂ ಸಿಗಲ್ಲ, ಅಂದ ತೋಪಾಗ್ಬಿಡ್ತೀರಿ ನೀವೇ. ಆಮೇಲೆ ದುಡ್ಡು ಕೊಟ್ಟ ಮೇಲೆ ಅವರು ನಿಮಗೆ ಕೈ ಸಿಗದಾದ ಮೇಲೆ ಅಯ್ಯೋ ನನಗೆ ಅನ್ಯಾಯ ಆಗೋಯ್ತು, ಅಯ್ಯೋ ನಾನು ಇಷ್ಟು ದುಡ್ಡು ಕೊಟ್ಬಿಟ್ಟೆ ಅಂತಂದು ಹೇಳಿ, ಆಮೇಲೆ ಅವ್ರು ಉಲ್ಟಾ ಅಯ್ಯೋ ನನಗೆ ಅತ್ಯಾಚಾರ ಮಾಡಕ್ಕೆ ಬಂದಿದ್ದ, ಅಯ್ಯೋ ನಾನು ಹಿಡ್ಕೊಳಕ್ಕೆ ಬಂದಿದ್ದ, ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಡು ಬರೀ ವಿಡಿಯೋದಲ್ಲೇ ಮುಗ್ದು ಹೋಗ್ತಾ ಹೊರತು ಇಲ್ಲಿ ದುಡ್ಡು ಇಸ್ಕೊಂಡವ್ರಿಗೂ ಶಿಕ್ಷೆ ಆಗಲ್ಲ, ದುಡ್ಡು ಕೊಟ್ಟವ್ರಿಗೂ ನ್ಯಾಯ ಸಿಗಲ್ಲ. ಎಲ್ಲ ಕೆಪ್ರುಗಳೇ, ಎಲ್ಲ ಕೆಪ್ರನ ಮಕ್ಕಳೇ ದುಡ್ಡು ಕೊಟ್ಟಿರೋರು. ಅದು ಎಲ್ಲ ವಿದ್ಯಾವಂತರನ್ನೇ, ಅವಿದ್ಯಾವಂತರಂತೂ ಅಲ್ವೇ ಎಲ್ಲ ದುಡ್ಡು ಕೊಟ್ಟಿರೋರು, ಎಲ್ಲ ಓದಿರೋರೆ. ನೀವೆಲ್ಲ ದುಡ್ಡು ಕೊಟ್ಟು ಕೆಲ್ಸಕ್ಕೆ ಸೇರ್ಕೊಳ್ಳೋರು, ಇನ್ನೇನು ನ್ಯಾಯವಾಗಿ ಕೆಲಸ ಮಾಡ್ತೀರಾ? ಸರ್ಕಾರಿ ಕೆಲಸನ ನಿಜವಾಗ್ಲೂ ನ್ಯಾಯವಾಗಿ ಮಾಡ್ತೀರಾ ಕೆಲಸನ? ನೀವೆಲ್ಲ ದುಡ್ಡು ಕೊಟ್ಟು ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಯಾವನಾದರೂ ಸರಿ ಲಂಚ ಕೊಟ್ಟು ಯಾವನ ಕೆಲ್ಸಕ್ಕೆ ಸೇರ್ಕೊಂತಾನೋ ಅವ್ನು ಯಾವನೋ 100% ನ್ಯಾಯವಾಗಿ ಕೆಲಸ ಮಾಡಲ್ಲ, ಬರೀ ಅನ್ಯಾಯ, ಮೋಸ, ದಗಲ್ಬಾಜಿ. ಗೊತ್ತಾಯ್ತಾ? ಯಾಕಂದ್ರೆ ಇಲ್ಲಿ ಇಸ್ಕೊಂಡಿರ್ತಾನಲ್ಲಪ್ಪ, ಅಲ್ಲಿ ಕೊಟ್ಟಿರ್ತಾನಲ್ಲ, ಇದು ಬಳ್ಕೋಬೇಕಲ್ಲ ಮತ್ತೆ ವಾಪಸ್ಸು, ಸಂಬಳ ಸಾಕಾಗಲ್ಲ, ಇಲ್ಲಿ ಸೈಡಿಂದ ಬಳ್ಕೊಂತಿರೋದೇನೆ. ಪಾಪ ತಾಯಿ ಸೌಜನ್ಯ ತಾಯಿ, ನೀನಾದ್ರೂ ಒಂದು ರೂಪದ ಬಂದು, ಯಾವ್ದಾದ್ರು ಒಂದು ದೇವತೆ ರೂಪದಲ್ಲಿ ಬಂದು ಇವರೆಲ್ಲ ನಿನಗೆ ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ, ನಿನಗೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಅವರಿಗೆ ನೀನೇ ಶಿಕ್ಷೆ ಕೊಡವ. ಕೋರ್ಟ್ ಅಂತೂ ಕೊಡಲಿಲ್ಲ, ದೇವರಂತೂ ಕೊಡಲಿಲ್ಲ, ಯಾವುದಾದ್ರೂ ರೂಪದಲ್ಲಿ ಬಂದು ತಾಯಿ ಸೌಜನ್ಯ ತಾಯಿ ನೀನೇ, ಇವರೆಲ್ಲ ನಿನ್ನ ಹೆಸರು ಹೇಳಿ ದುಡ್ಡು ಮಾಡ್ತಾ ಇದ್ದಾರೆ, ನಿನಗೆ ನ್ಯಾಯ ಕೊಡಿಸ್ತಾ ಹೋರಾಟ ಮಾಡ್ತಾ ಇಲ್ಲ, ನಿನ್ನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಕೆಲವರಿಗೆ. ಕೆಲವರು ದಯವಿಟ್ಟು ನೀನೇ ಕೈ ಮುಗಿದು ಬೇಡ್ಕೊಂತೀನಿ, ಸೌಜನ್ಯ ತಾಯಿ, ಒಂದು ದುರ್ಗಮಾತೆ ತಾಯಿ, ನೀನು ಒಂದು ದೇವತೆ ರೂಪದಲ್ಲಿ ಯಾವುದಾದ್ರೂ ರೂಪದಲ್ಲಿ ಬಂದು ಇವರಿಗೆ ನೀನು ಶಿಕ್ಷೆ ಕೊಡವ. ನೀನು ಯಾವ ರೀತಿ ನಿನ್ನನ್ನು ಮೋಸ ಮಾಡಿದಾರೋ, ನಿನಗೆ ಯಾವ ರೀತಿ ಅನ್ಯಾಯ ಮಾಡಿದಾರೋ ಅವ್ರು ನಿನ್ನ ಥರನೇ ಅವ್ರಿಗೂ ಕೂಡ ಅನ್ಯಾಯ ಆಗಲಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನ ದುಡ್ಡಿಸ್ಕೊಂಡು ನಿನ್ನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದಾರವ, ಸೌಜನ್ಯ ಫಾರ್ ಹೆಲ್ಪ್ ಲೈನ್ ಅಂತಂದು ಹಾಕೊಂಡು ನಿನ್ನ ಹೆಸರು ಹೇಳಿ ದುಡ್ಡು ಮಾಡ್ತಾ ಇದಾರವ. ನಾನು ಬೇರೆ ಏನು ಕೇಳ್ತಾ ಇಲ್ಲ, ನಿನ್ನ ಕಡೆಯಿಂದ ನಾನು ದುಡ್ಡು ಮಾಡ್ಕೊಳಕ್ಕಂತೂ ಈ ವಿಡಿಯೋ ಮಾಡ್ತಾ ಇಲ್ಲ ಕಣವ. ನನಗೆ ದುಡ್ಡು ಬರುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ ಕಣವ. ಆದರೆ ನಿನಗೆ ನ್ಯಾಯ ಸಿಗಬೇಕು. ನಿನ್ನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದಾರಲ್ಲ, ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ ಕಣವ. ನೀನು ಹೆಂಗಾರ ಮಾಡಿ ಯಾವ ರೀತಿಲಾದರೂ ಬಂದು ಅವರಿಗೆ ಒಂದಲ್ಲ ಒಂದು ರೀತಿಲಿ ಏನಾದರೂ ಒಂದು ಶಿಕ್ಷೆ ಕೊಟ್ಟು ಹೋಗವ ಅಂತಂದು ಹೇಳಿ ನಿನಗೆ ಕೈ ಮುಗಿದು ಬೇಡ್ಕೊಂತ ಇದ್ದೀನಿ ಸೌಜನ್ಯ ತಾಯಿ. ಯಾಕಂದರೆ ತಿಮ್ರೋಡಿಯವರೇ, ಮೆಟ್ಟಣ್ಣನವರೇ, ನೀವೆಷ್ಟು ನ್ಯಾಯವಾಗಿ ಹೋರಾಟ ಮಾಡಿದಿರೋ ನಾವು ನೋಡಿದ್ದೀವಿ. ಆಮೇಲೆ ಎಷ್ಟೋ ಜನ ಸ್ವಯಂ ಪ್ರೇರಿತವಾಗಿ ಉತ್ತರ ಕರ್ನಾಟಕ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ ಸುಮಾರು ಕಡೆಯಿಂದ ಜನ ಬಂದು ಬೆಳ್ತಂಗಡಿಲಿ ಹೋರಾಟ ಮಾಡಿದರು. ಯಾರೂ ಕೂಡ ದುಡ್ಡಿಗೆ ಆಸೆ ಪಟ್ಟಿರಲಿಲ್ಲ. ಅವರೆಲ್ಲರೂ ಬಂದಿದ್ದು ಆ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತಂದೇಳಿ. ಆದರೆ ಇಲ್ಲಿ ಕೆಲವು ಅವಿವೇಕಿಗಳು ಆ ಹುಡುಗಿ ಹೆಸರು ಹೇಳ್ಕೊಂಡು, ಸತ್ತೋಗಿರೋ ಹುಡುಗಿ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ರಲ್ಲ, ನೀವು ಎಂಥ ಬೇವರ್ಸಿಗಳಿರಬೇಕು. ಮೈ ಬಗ್ಸಿ ಕೆಲಸ ಮಾಡ್ಕೊಂಡು ತಿನ್ನಕ್ಕಾಗದೇ ಇರೋ ಬೇವರ್ಸಿಗಳು ನೀವಿಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀರಾ. ನಿಮಗೆ ಒಂದಲ್ಲ ಒಂದು ದಿನ ಆ ಮಂಜುನಾಥ ಸ್ವಾಮಿ ಮೇಲೆ, ಆ ಪರಮೇಶ್ವರ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇವತ್ತು ನೀವು ಚೆನ್ನಾಗಿರ್ಬೋದು, ಇವತ್ತು ನೀವು ಅಂದವಾಗಿರ್ಬೋದು, ಇವತ್ತು ತುಂಬ ತುಂಬ ಚೆನ್ನಾಗಿರ್ಬೋದು, ಆದರೆ ನಾಳೆ ನಿಮಗೆ ಆ ಮಂಜುನಾಥ ಸ್ವಾಮಿನೇ ಶಿಕ್ಷೆ ಕೊಡ್ತಾನೆ, ಆ ಪರಮೇಶ್ವರ ಸ್ವಾಮಿಯೇ ಶಿಕ್ಷೆ ಕೊಡ್ತಾನೆ, ಆ ಸೌಜನ್ಯ ತಾಯಿಯೇ ನಿಮಗೆ ಶಿಕ್ಷೆ ಕೊಡಲಿ, ಕೊಟ್ಟೆ ಕೊಡಲಿ ಅಂತಂದೇಳಿ ಆ ಮೂರು ಕಡೆಯಿಂದನೂ ಬೇಡ್ಕೊಂತ ಇದ್ದೀನಿ. ಯಾಕಂದರೆ ನಿಜವಾಗ್ಲೂ ನೀವು ಸರ್ ತಿಮ್ರೋಡಿ ಅಣ್ಣನವರೇ ಮತ್ತು ಗಿರೀಶ್ ಮೆಟ್ಟಣ್ಣನವರೇ, ಇಂಥವ್ರನ್ನ ದೂರ ಇಟ್ಟರೆ ನಿಮ್ಮ ಹೋರಾಟಕ್ಕೂ ಒಂದು ಬೆಲೆ ಇರುತ್ತೆ, ಒಂದು ನ್ಯಾಯ ಇರುತ್ತೆ. ಇಂಥ ಬೇವರ್ಸಿಗಳನ್ನ ನಿಮ್ಮ ಪಕ್ಕಕ್ಕೆ ಸೇರ್ಕೊಂಡ್ರೆ, ಅವ್ರ ಹೆಸರು ಹೇಳಲ್ಲ, ಹೇಳ್ಬಾರ್ದು. ಯಾಕಂದರೆ ಅವ್ರ ಹೆಸರು ಹೇಳ್ಬಿಟ್ರೆ ಅವರು ಅಯ್ಯಪ್ಪ ಏನು ಒಳ್ಳೆ ಅಂತ ಹೇಳಿ ಒಂಥರ ರಾಕ್ಷಸಿ ಥರ ಬರ್ತಾ ಇದ್ದಾರೆ. ಸುಮ್ಮನೆ ಬೈಸ್ಕೊಂಡಿವಿ ಅವ್ರ ಹತ್ರ. ನಾವು ಬರೀ ಪ್ರಶ್ನೆ ಮಾಡೋದಕ್ಕೆ ಬೈಸ್ಕೊಂಡಿದ್ದೀವಿ, ಅದರಿಂದ ಅವ್ರ ಹೆಸರು ಹೇಳ್ತಾ ಇಲ್ಲ. ಒಂದಲ್ಲ ಒಂದು ದಿನ ಹೆಸರು ಹೇಳ್ಕೊಂಡು ಇವತ್ತೆಲ್ಲ ನೋಡ್ತಾ ಇದ್ರಲ್ಲ ಟಿವಿಲಿ, ಆ ಟಿವಿಲಿ ಬಂದಿರೋದನ್ನು ಶೇರ್ ಮಾಡೋಂಗಿಲ್ಲ. ಆ ಟಿವಿಲಿ ಬಂದಿರೋ ಶೇರ್ ಮಾಡಿದ್ರು ಕೂಡ ಬೈತಾರೆ, ಫೋನ್ ಮಾಡಿ ಬೈತಾರೆ, ಮೆಸೇಜ್ ಮಾಡ್ತಾರೆ, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥವ್ರಿಗೆ ಒಳ್ಳೆ ಶಿಕ್ಷೆ ಆಗಲಿ. ಕಾನೂನು ಏನು ಮಾಡ್ತಾ ಇದೆಯೋ, ಕಾನೂನು ಏನಾದ್ರು ಗೆಣಸ್ಕೊಳಕ್ಕೆ ಹೋಗಿದೆಯೋ, ಕಾನೂನು ನಿದ್ದೆ ಮಾಡ್ತಾ ಇದೆಯೋ, ಎಲ್ಲರಿಗೂ ಗೊತ್ತಿದ್ರೂ ಎಲ್ಲ ಪೊಲೀಸ್, ಸುಮಾರು ಪೊಲೀಸ್ನರಿಗೆ ಗೊತ್ತಿದೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ. ಗೊತ್ತಿದ್ರೂ ನೀವು ಅಧಿಕಾರದಲ್ಲಿ ಸುಮ್ಮನೆ ಇದ್ದೀರಲ್ಲರಯ್ಯ, ನಿಮಗಂತೂ ದೊಡ್ಡ ನಮಸ್ಕಾರ ಕಂಡ್ರಯ್ಯ. ನಿಮಗೆಲ್ಲ ಬರಬಾರ್ದು ಬರ್ತೈತೆ ಖಂಡಿತ ಮಾತ್ರ. ನಿಮಗೆಲ್ಲ ನೀವು ಈ ಥರ ದುಡ್ಡು ತಿಂತಾ ಇದ್ರಲ್ಲ, ಬರಬಾರ್ದು ಬಂದೆ ನೀವೆಲ್ಲ ಹೋಗಲಿ ಅಂತಂದು ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಮಂಜುನಾಥ ಸ್ವಾಮಿ, ಜೈ ಸೌಜನ್ಯ. ಸೌಜನ್ಯಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ನಮಸ್ಕಾರ.